ನಿಮ್ಮ ಜೊತೆ ಇದ್ದಾಗ ನಾನು ನಾನಾಗಿರ್ತೀನಿ ಅಂತ ಅವ್ರು ಹೇಳ್ತಾರೆ. So your body feels great next to mine ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ we can spend time doing nothing but talking ಅಂತ ಇದ್ದಾರೆ. ಸೊ ತುಂಬ ಮಾತಾಡ್ತಾ ಮಾತಾಡ್ತಾ ಇಡೀ ದಿನ ನಿನ್ನ ಜೊತೆ ಕಳಿಬೇಕು ಅನ್ನುವಂಥ ಆಸೆ ಇದೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಮುದ್ದು ಹೆಸರುಗಳು ಅವ್ರಿಗೆ ಇಷ್ಟ. So such a you are a king human being ಅಂತ ಹೇಳ್ತಿದ್ದಾರೆ. You say silly cute things make me laugh ಅಂತ ಹೇಳ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ವಿಚಾರಗಳನ್ನ ಮಾತಾಡಿ ಅವರ ಚಿಂತೆನ ದೂರ ಮಾಡ್ತೀರಾ ಅಂತ ಹೇಳ್ತಿದ್ದಾರೆ. ನಿಮ್ಮ ಜೊತೆ ತುಂಬ ಕನಸುಗಳು ಕಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ. Touching you is the most wonderful feeling ever. ಓಹೋ ಹೋ ಹೋ ಹೋ. If I die tomorrow, I would know I found my soulmate in this life. Your dreams are my dreams. ಅವ್ರಿಗೆ ನಾಳೆನೇ ಸತ್ರು ಕೂಡ ಬೇಜಾರಿಲ್ವಂತೆ, ಈ ಜನ್ಮದಲ್ಲೇ ನನ್ನ ಪ್ರೇಮಿನ ನಾನು ಪಡ್ಕೊಂಡೆ, ಸೋಲ್ಮೇಟ್ನ ಅಂತ ಇದ್ದಾರೆ. ನಿನ್ ಕನ್ಸೆಲ್ಲ ನನ್ನ ಕನ್ಸು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ತುಂಬಾ ನೆನಪುಗಳು ಇದೆ ಅನ್ನುವಂಥದ್ದು. ನಿಮ್ ಕೈಲಿ ಮ್ಯಾಜಿಕ್ ಇದೆ, ಎಲ್ಲವನ್ನೂ ಕೂಡ ಸರಿಪಡಿಸ್ಬಿಡ್ತೀರಾ ಅಂತ ಹೇಳ್ತಾ ಇದ್ದಾರೆ. ಯಾವಾಗ್ಲೂ ಮಾತಾಡ್ತಾ ಇರ್ಬೇಕು ಅಂತ ಅನ್ನಿಸ್ತಾ ಇದೆ. You smell good ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಯಾವಾಗೂ ನಿನ್ ಜೊತೆ ಎಷ್ಟೇ ಕಾಲ ಕಳೆದ್ರು ಸಾಲಲ್ಲ ಅಂತ ಅನ್ಸುತ್ತೆ. ಸೊ ನಿನ್ನ ಸ್ಮೈಲ್ ತುಂಬ ಇಷ್ಟ, ನಿನ್ನ ನೆನಪು ಮಾಡ್ಕೊಂಡ್ರೇನೆ ನನಗೆ ತುಂಬ ನಗು ಬರುತ್ತೆ, ಆ ದಿನ ಎಲ್ಲ ಚೆನ್ನಾಗಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸ್ಲೀಪಿಂಗ್ ಅಲೋನ್ ಜಸ್ಟ್ ಸ್ಟಕ್ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಇಬ್ರು ಫ್ಯೂಚರ್ ಬಗ್ಗೆ ಸಾಕಷ್ಟು ಯೋಚನೆನ ಮಾಡಿದೀವಿ, ಅದ್ರ ಪ್ರಕಾರ ನಡೆಯೋಣ ಅಂತ ಕೂಡ ಹೇಳ್ತಾ ಇದ್ದಾರೆ. ಓಕೆ, ಸೊ ನಿಮ್ಮ ಕೈಗಳು ಅವರ I love the way your hands run through my hair. So I see your face every time I close my eyes ಅಂತ ಹೇಳ್ತಿದ್ದಾರೆ. ಯಾವಾಗ ಕಣ್ಮುಚ್ಚಿದ್ರು ನಿಮ್ಮ ಮಖನೇ ಕಾಣಿಸುತ್ತಂತೆ. ಸೊ ತುಂಬ ಬೇಗ ನಿಮ್ಮ ಕಡೆ ಆಕರ್ಷಿತರಾಗ್ಬಿಟ್ರು ಅಂತ ಹೇಳ್ತಿದ್ದಾರೆ. ನೀವು the way you walk, talk, smile or laugh or even cry just melt my heart ಅಂತ ಹೇಳ್ತಿದ್ದಾರೆ. So you care about how I feel ಅಂತ. ಸೊ ಎಸ್, ಸೊ ಅವ್ರನ್ನ ನೀವು ಗುರಾಯಿಸುವಂಥ ರೀತಿ ಅವ್ರಿಗೆ ತುಂಬ ಇಷ್ಟ ಅಂತೆ. ಸೊ ಅವ್ರ ನೋವನ್ನೆಲ್ಲ ದೂರ ಮಾಡಿದ್ದೀರಂತೆ. ಸೊ ಅವರ ಆಲೋಚನೆಗಳನ್ನೆಲ್ಲ ಬೇಗ ಕಂಡು ಹಿಡಿದು ಬಿಡ್ತೀರಾ ಅಂತ ಅವ್ರಿಗೆ ಅನ್ನಿಸುತ್ತಂತೆ. ಓಕೆ, ಸೊ ಇದು ಸಾಕು ಇವ್ರ ನೆನಪುಗಳನ್ನ ಕೇಳಿದ್ದು ನಾವು. ಯಾಕೋ ನಿಮಗೆ ಬೋರಿಂಗ್ ಅನ್ನಿಸ್ತಾ ಇದೆ ಇವರ ನೆನಪಿನ ಮಾತುಗಳು ನನಗೆ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಇದರಲ್ಲಿ ನೋಡುವ what is your feeling. So you are the light in my life ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಅವರ ಜೀವನದ ಬೆಳಕಂತೆ. ಯಾವಾಗಲೂ ಹಾನೆಸ್ಟ್ ಒಪಿನಿಯನ್ ಕೊಟ್ರಿ, ಅದು ತುಂಬ ಇಷ್ಟ, ಪ್ರಾಮಾಣಿಕವಾಗಿ ನೀವು ಮಾತಾಡಿದಂಥ ರೀತಿ ಅಂತ ಹೇಳ್ತಿದ್ದಾರೆ. ಸೊ ಕೋಪ ಇದ್ದಾಗ ಅವ್ರ ಮುಖದಲ್ಲಿ ನಗು ತರಿಸಿದ್ರಂತೆ. ಸೊ ತುಂಬ ಫ್ಯಾಂಟಸಿ ಇದೆಯಂತೆ ನಿಮ್ಮ ಬಗ್ಗೆ, ತುಂಬ ಕ್ಯೂಟ್ ಸ್ಮೈಲ್ ಇದೆಯಂತೆ ನಿಮ್ಮ ಮುಖದ ಮೇಲೆ. ಜೊತೆಗೆ ತುಂಬ ಸ್ಪೆಷಲ್ ಫೀಲ್ ಕೊಡ್ತೀರಾ, ಸ್ಪೆಷಲ್ ಫೀಲ್ ಮಾಡಿಸ್ತೀರಾ ಅಂತ ಹೇಳ್ತಾ ಇದ್ದಾರೆ. So you laugh at jokes even when they are not funny. So ತಮಾಷೆ ಇಲ್ದಿರುವಂಥ ನಗೆ ಚುಟುಕಗಳನ್ನ ಕೇಳಿ ಕೂಡ ನೀವು ನಗ್ತೀರಂತೆ. ಸೊ ನೀವು ಅವ್ರನ್ನ ಕಂಪ್ಲೀಟ್ ಮಾಡಿದ್ರಿ ಅಂತ ಇದ್ದಾರೆ. ಸೊ ತುಂಬ ಸಿಲಿ ಸಿಲಿ ಹೆಸರನ್ನ ಕೊಡ್ತೀರಾ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ತುಂಬ ವಯಸ್ಸಾದರೂ ಕೂಡ ನಾವು ಹೀಗೆ ಇರಬೇಕು ಅಂತ ಹೇಳ್ತಿದ್ದಾರೆ. You give amazing hug ಅಂತ ಇದೆ. So forgive me when I do wrong ಅಂತ ಇದೆ. ಸೊ ಅವ್ರನ್ನ ಪ್ರತಿ ಸತಿ ಕ್ಷಮಿಸುವಂಥ ರೀತಿ ಅವ್ರಿಗೆ ಇಷ್ಟ ಅಂತೆ. ಸೊ ಅವರ ನೋವುಗಳನ್ನ, ಭಯನ ದೂರ ಮಾಡಿದ್ರಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಿಮ್ಮ ಡ್ರೀಮ್ ಅವರ ಕಣ್ಣುಗಳಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತಂತೆ. ನಿನ್ನ ಕಣ್ಣಿನ ಆಳದಲ್ಲಿ ಬಿಂ ಬಿಂಬವಾಗಿ ನಾನು ನಿಲ್ಲಲೇ ಅಂತ ಕೇಳ್ತಾ ಇದ್ದಾರೆ. ಜೊತೆಗೆ you love me like no one other ಅಂತ ಇದೆ. ಬೇರೆ ಯಾರು ನಿಮ್ಮ ಥರ ಪ್ರೀತಿ ಮಾಡಲಿಲ್ಲ ಅಂತ. ಸೊ ನಿಮ್ಮ ಹತ್ರ ಎಲ್ಲಾನು ಹಂಚ್ಕೊಳ್ಳೋದು ಅಂದರೆ ಅವರಿಗೆ ತುಂಬ ಇಷ್ಟ ಅಂತೆ. I love the way you laugh ಅಂತ ಹೇಳ್ತಿದ್ದಾರೆ. ನೀವು ನಗುವಂಥ ರೀತಿ ಅವರಿಗೆ ತುಂಬ ಇಷ್ಟ ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ಫಸ್ಟು ಪ್ರಾಮುಖ್ಯತೆ ಕೊಡುವಂಥ ರೀತಿ ಅವ್ರಿಗೆ ಇಷ್ಟ ಅಂತ ಹೇಳ್ತಾ, I just you are such just such a nice person ಅಂತ ಹೇಳ್ತಿದ್ದಾರೆ. So you are my other half, ಇನ್ನ ಅರ್ಧ ನೀವು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ your voice sound is so sexy when you whisper in my ear ಅಂತ ಹೇಳ್ತಾ ಇದ್ದಾರೆ. ಅವರ ಕಿವಿಗಳಲ್ಲಿ ನೀವು ಪಿಸುಗುಡುವಂಥ ರೀತಿ ಇಷ್ಟ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಹಾ, ನಿಮ್ಮಿಂದ ದೂರ ಇರೋದು ಕಷ್ಟ, ಸೊ ನಿಮ್ಮಿಂದಾನೇ ಅವರು ಬೆಟರ್ ಪರ್ಸನ್ ಆಗಿರೋದು ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಕಣ್ಣುಗಳ ಮಿಂಚು ಅವ್ರಿಗೆ ತುಂಬ ಇಷ್ಟ. ಮತ್ತೆ I love the way you love me ಅಂತ ಹೇಳ್ತಾ ಇದ್ದಾರೆ ಅವರು. ನೀವು ಅವ್ರನ್ನ ಪ್ರೀತಿಸುವಂಥ ರೀತಿ ನನಗೆ ತುಂಬ ಇಷ್ಟ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಏನು ಹೇಳಬೇಕು ಅಂತ ಅನ್ಸೋದಿಲ್ಲ, ನೀನು ನೋಡಿದಾಗ ಸುಮ್ಮನೆ ಇರಬೇಕು ಅಂತ ಅನ್ಸುತ್ತಂತೆ, ನಿಮ್ಮನ್ನೇ ನೋಡ್ತಾ ಇರಬೇಕು ಅಂತ ಅವ್ರಿಗೆ ಅನ್ನಿಸ್ತಾ ಇದೆ. ಓಕೆ, ಇದಿಷ್ಟು ನಿಮ್ಮ ಪ್ರೇಮಿಯ ಪ್ರೇಮ ಸಂದೇಶ. ಸಿಗೋಣ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಪ್ರೇಮಿಸ್ತಾ ಇರಿ, ಪ್ರೀತಿಸ್ತಾ ಇರಿ, ಜಗವೇ ಪ್ರೇಮಮಯ ಮಾಡ್ತಾ ಇರಿ.